ಓಂ ಶ್ರೀ ಗುರುದೇವಾಯ ನಮಃ. Sjgurukula ಚಿಕ್ಕಶೆಲ್ಲಿಕೇರಿ. ಈ ಯೂಟ್ಯೂಬ್ ಚಾನಲ್ ಬರ್ತಕ್ಕಂತಹ ಸಕಲ ವಿಡಿಯೋಗಳನ್ನು ನೋಡಿ, ಕೇಳಿ, ಆನಂದಿಸಿ ಮತ್ತು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಈ ಒಂದು ಯೂಟ್ಯೂಬನ್ನು ಬೆಳೆಸಿ.
ಈ ಲೋಭತನವನ್ನ ಮಾಡ್ತಾ ಇದೆಯಲ್ಲ, ನಿನಗಿದು ಯೋಗ್ಯನ ಅಂತ ಕೇಳ್ತಾ ಇದ್ದಾರೆ ಅವರು. ಇದು ಒಂದು ದುರ್ಗುಣ ಅಂತ ಅದೇ ಒಂದು ಮುಂದಿನ ಪದ್ಯದೊಳಗೆ ಹೇಳಿದ್ರು. ಕಡು ಲೋಭದಿಂದ ಅನ್ಯ ದುರ್ಗುಣ ಮುಂಟೆ ಅಂತ ಇದ್ದಾರ. ಅದಕ್ಕೆ ನೀ ಏನ್ ಮಾಡ್ಬೇಡ ಅಂದ್ರ ಲೋಭತನವನ್ನ ಮಾಡಿ ಎಷ್ಟೋ ಕಷ್ಟವನ್ನ ಅನುಭವಿಸ್ತಾ ಇದ್ದೇವೆ. ಧನ ಸಂಗ್ರಹ ಮಾಡ್ಬೇಕಾದ್ರ ಎಷ್ಟೋ ಒಂದು ಕಷ್ಟವನ್ನ ಪಟ್ಟು ಧನವನ್ನು ಸಂಗ್ರಹ ಮಾಡ್ತಾ ಇದ್ದೇವಿ. ಆ ನಂತರ ಆ ಧನ ಅಂದ್ರ ಧನ ಬೇರೆ, ಧನ ಬೇರೆ. ದನ ಅಂದ್ರಿ ಮನಿಯೊಳಗ ಹಕ್ಕಿಯೊಳಗ ಕಟ್ಟಿರ್ತೇವಲ್ಲ, ಅದಕ್ಕೆ ಏನಂತ ಕರೀತಾರ? ದನ ಅಂತ ಕರೀತಾರ. ಧನ ಅಂದ್ರ ಸಂಪತ್ತು. ಆ ಸಂಪತ್ತನ್ನ ಎಷ್ಟೋ ನಾವ್ ಏನ್ ಮಾಡ್ತೇವ ಅಂದ್ರ ಸಂಗ್ರಹ ಮಾಡ್ತೇವಿ. ಸಂಗ್ರಹ ಮಾಡಿದ ನಂತರ ಮತ್ತದು ಏನು ಆಗ್ಬಾರ್ದು, ಯಾವ ಒಂದು ಕಳ್ಳ ಕಾಕರು ಅದನ್ನ ಕದ್ಕೊಂಡು ಹೋಗ್ಬಾರ್ದು ಅಂತ ಮತ್ತದನ್ನ ರಕ್ಷಣೆ ಮಾಡ್ತಾ ಇದ್ದೇವಿ. ಹಿಂದಿನ ಒಂದು ಕಾಲದೊಳಗೆ ಏನಿತ್ತಂದ್ರ ಈಗಿನಂಗ ಬ್ಯಾಂಕ್ಗಳು ಅವು ಇವು ಇದ್ದಿದ್ದಿಲ್ಲ. ಅವಾಗ ಏನ್ ಮಾಡ್ತಿದ್ರು ಅಂದ್ರ ಅದನ್ನ ಸಂಪತ್ತನ್ನ ನೆಲದೊಳಗೆ ಹೋಗಿತಿದ್ರು. ಅದಕ್ಕೆ ಸರ್ವಜ್ಞ ಕವಿಗಳು ಹೇಳ್ತಾ ಇದಾರ, ಉಣ್ಣದೊಡವೆಯ ಗಳಿಸಿ ಮಣ್ಣಿನೊಳು ತಾನಿರಿಸಿ ಚೆನ್ನಾಗಿ ನೆಲವ ಸಾರಿಸಿದವನ ಬಾಯೊಳು ಮಣ್ಣು ಕಾನಂದ ಸರ್ವಜ್ಞ ಅಂತ ಇದಾರ. ಉಣ್ಣದಂತೆ ಎಲ್ಲ ಸಂಪತ್ತನ್ನ ಏನ್ ಮಾಡಿದ್ರು ಅಂದ್ರ ಮಣ್ಣೊಳಗ ಹುಗಿತಿದ್ರು. ತಾವ್ ಮಾತ್ರ ಉಣ್ಣೋದೇನ್ರಿ, ತಾವ್ ಮಾತ್ರ ಕಟಕ್ ರೊಟ್ಟಿ ಖಾರ ಎಣ್ಣಿನ ಉಣ್ಣುದು. ಆದ್ರ ಎಲ್ಲಾ ಸಂಪತ್ತನ್ನ ಸಂಗ್ರಹ ಮಾಡಿ ಅದನ್ನ ಮಣ್ಣಿನೊಳಗ ಹುಗಿತಾ ಇದ್ರು. ಆ ನಂತರ ಮಣ್ಣಿನೊಳಗ ಹುಗಿದ ನಂತರ ಮತ್ತ ಅದೊಂದ್ ಚಿಂತೆ, ಅದು ಎಲ್ಲಿ ಅದು ಮಣ್ಣಿನೊಳಗ ಸರದು ಸರ್ಪ ಅದಕ್ಕೆ ಏನಾಗ್ತೈತಿ ಅಂದ್ರ ಕಾವಲಾಯ್ತು ಅಂದ್ರ ಆ ಸಂಪತ್ತನ್ನ ಇವ್ರಿಗೆ ಮತ್ತ ಪುನಃ ತೆಗೆದುಕೊಳ್ಳಕ್ ಬರುವುದಿಲ್ಲ. ಅದೊಂದು ಚಿಂತೆ. ಅದಕ್ಕ ಅನೇಕ ಚಿಂತೆಗಳು ಏನಂದ್ರ ಧನವನ್ನ ಸಂಗ್ರಹ ಮಾಡೋದ್ರಿಂದ ಅದರಿಂದ ಏನ್ ಬರ್ತೈತಿ ಅಂದ್ರ ದುರ್ಗುಣಗಳು ಬರ್ತಾ ಇದ್ದಾವು. ಲೋಭದಿಂದ ಅನ್ಯ ದುರ್ಗುಣ ಮುಂಟೆ ಅಂತ ಅವರೇ ಹೇಳಿದಾರ. ಲೋಭ ಬೇರೆ, ಕಡುಲೋಭ ಬೇರೆ. ಅಪ್ಪವ್ರು ಹೇಳಿದ್ರು, ಲೋಭ ಅಂದ್ರ ತನ್ನ ಹೆಂಡು ಮಕ್ಕಳು ಚೆನ್ನಾಗಿರ್ಬೇಕು, ಆದ್ರ ಇನ್ನೊಬ್ಬರಿಗೆ ಕೊಡದಂತೆ ನಾವು ಧನವನ್ನ ಸಂಗ್ರಹ ಮಾಡಿದ್ವಿ ಅಂದ್ರ ಅದಕ್ಕೆ ಏನಂತ ಕರೀತಾರ? ಲೋಭ ಅಂತ ಕರೀತಾರ. ಆದ್ರ ಕಡಲೋಭ ಅಂದ್ರ ತಾನು ಉಣ್ಣಂಗಿಲ್ಲ, ಮತ್ತ ತನ್ನ ನಂಬಿದಂತ ಯಾವ ಸತಿ ಸುತ್ತಾದಿಗಳು ಕೂಡ ಅದನ್ನ ಖರ್ಚು ಮಾಡೋಂಗಿಲ್ಲ. ಇವ್ರಿಗೆ ಏನಂತ ಕರೀತಾರ ಅಂದ್ರ ಕಡಲೋಭಿಗಳು ಅಂತ ಕರೀತಾ ಇದ್ದಾರೆ. ಅದಕ್ಕೆ ನಾವ್ ಏನ್ ಮಾಡ್ಬೇಕಂದ್ರ ಇಂಥ ಯಾವ ಸತ್ಕಾರ್ಯದೊಳಗ ದಾನ ಧರ್ಮವನ್ನ ಮಾಡಿದ್ರ ನಮ್ಮ ಸಂಪತ್ತು ಏನಾಗ್ತೈತಿ ಅಂದ್ರ ನಾವು ಗಳಿಸಿದ ಸಂಪತ್ತಿಗೆ ಒಂದು ಬೆಲೆ ಬರ್ತಾ ಇದೆ. ನೀವೀಗ ಎಷ್ಟೋ ಅಳಿಯನಿಗೆ ಏನ್ ಮಾಡ್ತೀರಿ ಅಂದ್ರ ವರದಕ್ಷಿಣೆ ಕೊಡ್ತೀರಿಲ್ರಿ, ಅಳಿಯನಿಗೆ ಒಂದ್ ಲಕ್ಷ ರೂಪಾಯಿ ಕೊಡ್ತೀರಿ, ಆ ನಂತರ ಹತ್ತು ತೊಲಿ ಬಂಗಾರ ಕೊಡ್ತೀರಿ. ಇಷ್ಟೆಲ್ಲ ನೀವು ವರದಕ್ಷಿಣೆ ಕೊಟ್ರು ಕೂಡ ಏನಿಲ್ಲ ಅಂದ್ರ ಅದರಿಂದ ಪುಣ್ಯ ಬರೋದಿಲ್ಲ. ಅದೇ ಒಂದು ಸಂಪತ್ತನ್ನ ನೀವು ಅಷ್ಟು ಕೊಡೋದು ಬೇಡ, ನಿಮಗೆ ಎಷ್ಟು ಭಕ್ತಿಯಿಂದ ನೀವು ಎಷ್ಟು ಕೊಡ್ತೀರಿ ಆ ಯಾವ ಕೊಟ್ಟಂತ ಸಂಪತ್ತು ಏನಾಗ್ತೈತಿ ಅಂದ್ರ ಅದರಿಂದ ನಿಮಗ್ ಪುಣ್ಯ ಬರ್ತೈತಿ ನೋಡ್ರಿ. ಹೇ ಇಲ್ರಿ, ಅಳಿಯನಿಗೆ ಮೊನ್ನೆ ಏನ್ ಮಾಡಿದ್ರಂದ್ರ ಬಹಳ ವರದಕ್ಷಿಣೆ ಕೊಟ್ರಿ, ಅವ್ರಿಗೆ ಏನಾಯ್ತಂದ್ರ ಬಹಳ ಪುಣ್ಯ ಬಂತಂತ ಎಲ್ಲಿ ಕೂಡ ಅನ್ನೋದಿಲ್ಲ, ಅದು ಪುಣ್ಯ ಬರೋದೂ ಇಲ್ಲ. ಆದ್ರ ನಮ್ಮ ಕರ್ತವ್ಯ ಅದು. ಏನು ಕರ್ತವ್ಯ ಅಂದ್ರ ನಾವು ಹೆತ್ತಂತ ಮಕ್ಕಳನ್ನ ಮದ್ವಿ ಮಾಡಿ ಕೊಟ್ಟಿವಿ ಅಂದ್ರ ಅವರಿಗೆ ಯಾವ ವರದಕ್ಷಿಣೆ ಕೊಡೋದು ನಮ್ಮ ಕರ್ತವ್ಯ. ಆದ್ರ ಅದರಿಂದ ಪುಣ್ಯ ಬರ್ಲಿಕ್ಕೆ ಸಾಧ್ಯವಿಲ್ಲ. ಮತ್ತ ಪುಣ್ಯ ಬರೋದು ಎಲ್ಲಿ ಅಂದ್ರ ಇಂಥ ಯಾವ ಸತ್ಕಾರ್ಯದೊಳಗೆ ಏನಾಗ್ತೈತೆ ಅಂದ್ರ ಪುಣ್ಯ ಬರ್ತಾ ಇದೆ. ಅದಕ್ಕೆ ನಾವ್ ಏನ್ ಮಾಡ್ಬೇಕಂದ್ರ ವರಗುಣವಾವುದು ಉದಾರ ಅಂತ ಕರೀತಾ ಇದ್ದಾರೆ. ನಮಗ ಒಳ್ಳೆ ಗುಣ ಯಾವ್ದಂದ್ರ ಯಾವ ದಾನ ಧರ್ಮವನ್ನ ಮಾಡೋದೇ ಒಳ್ಳೆ ಗುಣ. ಅದಕ್ಕಂತ ನಾವ್ ಏನ್ ಮಾಡ್ಬೇಕಂದ್ರ ಉದಾರ ಗುಣದಿಂದ ಇಂಥ ಸತ್ಕಾರ್ಯದೊಳಗ ನಮ್ಮ ಸಂಪತ್ತನ್ನ ವಿನಿಯೋಗ ಮಾಡಿದ್ವಿ ಅಂದ್ರ ನಮ್ಗ ಏನಾಗ್ತೈತಿ ಅಂದ್ರ ಪುಣ್ಯ ವೃದ್ಧಿ ಆಗ್ಲಿಕ್ಕೂ ಸಾಧ್ಯ. ಪುಣ್ಯ ವೃದ್ಧಿ ಆಯ್ತಂದ್ರ ಸುಖ ಅನ್ನುವಂಥದ್ದು ತನ್ನಿಂದ ತಾನ ಆಗ್ತಾ ಇದೆ. ಅದಕ್ಕೆ ನೀ ಏನ್ ಮಾಡ್ಬೇಡ ಅಂದ್ರ ಲೋಭತನವನ್ನ ಮಾಡಬೇಡ. ಲೋಭತನವನ್ನ ಮಾಡೋದು ಮಾಡುವಂತ ಮನುಷ್ಯ ಏನಿರ್ತಾನಂದ್ರ ಕಡಲೋಭಿ ಆದಂತ ಮನುಷ್ಯ ಅವ ಏನ್ ಮಾಡ್ತಾನಂದ್ರ ಯಾವ ಅಣ್ಣ ತಮ್ಮರು ಮತ್ತು ಅಕ್ಕ ತಂಗಿಯರು, ತಂದೆ ತಾಯಿ, ಗುರು ಹಿರಿಯರು ಅನ್ನುವಂತ ಯಾವ ಯಾವ ಒಂದು ಪರಿಜ್ಞಾನ ಇಲ್ಲದೆ ಅವರ ಗುಣ ಯಾವ ಗುಣ ಬಂದಿರ್ತೈತೆ ಅಂದ್ರ ರಾಕ್ಷಸಿ ಗುಣ ಬಂದಿರ್ತಾ ಇದೆ. ರಾಕ್ಷಸಿ ಗುಣದಿಂದ ಏನ್ ಮಾಡ್ತಾನಂದ್ರ ಅವ ಅವ್ರನ್ನ ಕೊಲೆ ಮಾಡಾಕು ಏನ್ ಮಾಡೋದಿಲ್ಲ ಅಂದ್ರ ಹಿಂಜರಿಯೋದಿಲ್ಲ. ನೀವೆಲ್ಲ ಈಗ ಟಿವಿ ಒಳಗ ಅಲ್ಲಿ ಇಲ್ಲಿ ಎಲ್ಲಾ ಯಾವ ಜಗತ್ತಿನ ಒಳಗ ಕೇಳ್ತಾ ಇದ್ದೀರಿ, ಅಣ್ಣನ್ನ ತಮ್ಮ ಕೊಲೆ ಮಾಡ್ತಾನ, ತಮ್ಮಣ್ಣ ಅಣ್ಣ ಕೊಲೆ ಮಾಡ್ತಾನ, ತಂದೆ ತಾಯಿನ ಕೊಲೆ ಮಾಡ್ತಾ ಇದ್ದಾರ. ಯಾವ್ದ್ರ ಸಲುವಾಗಿ ಅಂದ್ರ ಏಕೋಚಿತ್ತ ಒಂದು ಸಂಪತ್ತಿನ ಸಲುವಾಗಿ ಇಂಥ ಯಾವ ಮಹಾನ್ ಪಾಪವನ್ನ ಮಾಡ್ತಾ ಇದ್ದಾರ. ಅದಕ್ಕೆ ನಾವ್ ಏನ್ ಮಾಡ್ಬೇಕಂದ್ರ ಯಾವ ಇಂಥ ಯಾವ ಪವಿತ್ರವಾದಂತ ಮನುಷ್ಯ ಜನ್ಮ ಬಂದಂತ ಸಮಯದೊಳಗ ದಾನ ಧರ್ಮಾದಿಗಳನ್ನ ಮಾಡಿ ಅದರಿಂದ ನಾವು ಪುಣ್ಯ ವೃದ್ಧಿ ಆಯ್ತಂದ್ರ ಈ ಮನುಷ್ಯ ಜನ್ಮ ಪವಿತ್ರವಾದಂತ ಈ ಮನುಷ್ಯ ಜನ್ಮವನ್ನ ತೆಗೆದುಕೊಂಡು ಬಂದದಕ್ಕೂ ಕೂಡ ಏನಾಗ್ತತೆ ಅಂದ್ರ ಸಾರ್ಥಕ ಆಗ್ತಾ ಇದೆ. ಮತ್ತಿದು ಈ ಮನುಷ್ಯ ಜನ್ಮ ಹೋಯ್ತು ಅಂದ್ರ ಮುಂದ ಯಾವ ಹೀನ ಜನ್ಮದೊಳಗ ಬರ್ತೇವ ಅನ್ನೋದು ಏನಿಲ್ಲ ಅಂದ್ರ ಗ್ಯಾರಂಟಿ ಇಲ್ಲ. ನೋಡ್ರಿ, ಎಲ್ಲಾರು ಏನ್ ಮಾಡ್ಯಾರ ಅಂದ್ರ ಈಗೊಂದು ನೀವು ಮನಿಯೊಳಗ ಮಿಕ್ಸಿ ತಂದ್ರ ಅಥವಾ ಟಿವಿ ತಂದ್ರ ಏನೇ ತಂದ್ರು ಕೂಡ ಏನ್ ಮಾಡ್ತಾರಂದ್ರ ಒಂದು ಗ್ಯಾರಂಟಿ ಕಾರ್ಡ್ ಕೊಡ್ತಾ ಇದ್ದಾರ. ಎದಕ್ ಕೊಡ್ತಾರ್ರಿ ಅಂದ್ರ ಒಂದ್ ವರ್ಷ ತನ ಅದಕ್ಕೆ ಏನಾರ ಆದ್ರ ಅದನ್ನ ನಾವು ಪುಕ್ಕಟೆಗೆ ಏನ್ ಮಾಡ್ತೇವಂದ್ರ ರಿಪೇರಿ ಮಾಡಿ ಕೊಡ್ತೇವೆ ಅಂತ ಯಾವ ಗ್ಯಾರಂಟಿ ಕಾರ್ಡ್ ಕೊಡ್ತಾ ಇದ್ದಾರ. ಆದ್ರ ಈ ಮನುಷ್ಯ ಜನ್ಮಕ್ಕ ಯಾವ ಗ್ಯಾರಂಟಿನೂ ಇಲ್ಲ. ಇಲ್ಲಿಂದ ನಾವ್ ಮನೆಗ್ ಹೋಗ್ತೇವೆ ಅನ್ನುವಂಥದ್ದು ಏನಿಲ್ರಿ, ಗ್ಯಾರಂಟಿ ಇಲ್ಲ. ಅದಕ್ಕೆ ನಾವು ಈ ಮನುಷ್ಯ ಜನ್ಮ ಇದ್ದಾಗ ನಾವ್ ಏನ್ ಮಾಡ್ಬೇಕಂದ್ರ ಸಂಪತ್ತಿದ್ದಾಗ ದಾನ ಧರ್ಮವನ್ನ ಮಾಡಿ ನಾವು ಪುಣ್ಯವನ್ನ ವೃದ್ಧಿ ಮಾಡ್ಕೋಬೇಕಂತ ಯಾವ ಶ್ರೀಮನ್ ನಿಜಗುಣ ಶಿವಯೋಗಿಗಳು ಹೇಳ್ತಾ ಇದ್ದಾರ. ಅಂತ ಸದ್ಬುದ್ಧಿಯನ್ನ ಸದ್ಗುರುನಾಥ ನಮ್ಮ ನಿಮ್ಮೆಲ್ಲರಿಗೂ ಕೊಟ್ಟು ಕರುಣಿಸ್ಲಿ ಅಂತ ಹೇಳುತ್ತಾ ಮಂಗಲ.
ಇಲ್ಲಿ ಪರ್ಯಂತರವಾಗಿ ತತ್ವೋಪದೇಶವನ್ನು ನೀಡಿರ್ತಕ್ಕಂಥ ಪೂಜ್ಯ ಮಾತಾಜಿಯವರಿಗೆ ಅನಂತ ಅನಂತ.